ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತ್ತೆ ಅಮೆರಿಕಾಗೆ ಶಾಕ್ ಕೊಟ್ಟ ಭಾರತ, ಚೀನಾ ಜೊತೆಗೆ ಕೈ ಕೈ ಹಿಡಿದು ಭಾರತ ಬಿಗ್ ಸ್ಟೆಪ್ ಅನ್ನ ತಗೊಳ್ತಾ ಇದೆ. ಇನ್ನೊಂದ್ ಕಡೆ Modi ನೋಡಿ ಕಲೀರಿ ಅಂತಿದ್ದಾರೆ ಇಸ್ರೇಲ್ನ ಪ್ರಮುಖರು, ಎಕ್ಸ್ಪರ್ಟ್ಗಳು. ಹಾಗಾದ್ರೆ ಕೆಲವು ರಾಷ್ಟ್ರಗಳು ಮಾಡಿದ ತಪ್ಪನ್ನ ಭಾರತ ಮತ್ತು ಇಲ್ಲಿ ನಾಯಕತ್ವ ಮಾಡಿದ್ರೆ ಏನಾಗ್ತಾ ಇತ್ತು ಅನ್ನೋದ್ರ ಅಸಲಿ ಚಿತ್ರಣವೇ ಈಗ ಜಗತ್ತಿನಲ್ಲಿ ನಮಗೆ ತೆರೆದುಕೊಂಡಿದೆ, ಕಾಣ್ತಾ ಇದೆ. ಎಕ್ಸಾಂಪಲ್ ಆಗಿ ಜಪಾನ್ ಪ್ರಧಾನಿ ರಾಜೀನಾಮೆ ಕೊಟ್ರಲ್ಲ, ಜಪಾನ್ ಪ್ರಧಾನಿ ರಾಜೀನಾಮೆ ಆಗಿದ್ದು ಏನಕ್ಕೆ, ಅಲ್ಲಿ ಏನಾಯ್ತು, ಅದನ್ನೇ ಭಾರತದಲ್ಲೂ ಕೂಡ ಮಾಡ್ತಾ ಇತ್ತು ಅಮೆರಿಕ. ಹೇಗೆ ಭಾರತದ ನಾಯಕತ್ವ ಇದನ್ನೆಲ್ಲ ನಿಭಾಯಿಸಿದೆ, ನಿಭಾಯಿಸಿದ್ದಷ್ಟೇ ಅಲ್ಲದೆ ಅಮೆರಿಕಾಗೆ ಶಾಕ್ ಕೊಟ್ಟಿದೆ. ನಮ್ಮ ಚೇರನ್ನ ಅಲುಗಾಡ್ಸಕ್ ಬರ್ತೀರಾ, ನಿಮ್ಮ ಚೇರ್ ಉಳಿಸ್ಕೊಳ್ಳಿ ಅಂತ trump ಕುರ್ಚಿ ಅಲುಗಿಸೋ ತನಕ ಭಾರತದ ಈ ಸ್ಟೆಪ್ ಹೇಗೆ ಪರಿಣಾಮ ಬೀರಿದೆ, ಅಸಲಿ ಚಿತ್ರಣ ಈಗ ತೆರೆದುಕೊಳ್ತಾ ಇದೆ ನೋಡಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಜಗತ್ತಿನ ಮಹತ್ವದ ಬೆಳವಣಿಗೆಯ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನೋಡಿ, Isreal Modi ನೋಡಿ ಕಲೀರಿ ಅಂತ ನೆತನ್ನ ನೆತನ್ಯಾಹುಗೆ ತಜ್ಞರ ಸಲಹೆ ಬರ್ತಿದೆ. ಈಗ trump ಬಗ್ಗೆ ಯಾವುದಕ್ಕೂ ಬಗ್ಗದೆ ಜಗ್ಗದೆ ನಿರ್ಧಾರ ತಗೊಂಡಂತಹ Modi ಇವತ್ತು ಅದರ ಕರೆಕ್ಟ್ ಆಗಿರುವಂತಹ ಸ್ಟೆಪ್ನ ಫಲಿತಾಂಶವನ್ನು ನೋಡ್ತಿದ್ದಾರೆ. Modi ನೋಡಿ ಭಾರತ ನೋಡಿ ಕಲಿಬೇಕು ಅಂತ ನೆತನ್ಯಾಹುಗೆ ತಜ್ಞರು ಸಲಹೆ ಕೊಡ್ತಿದ್ದಾರೆ. ಇವತ್ತು Isreal ಅನ್ನ ಅಮೆರಿಕ ಹೆಂಗ್ ಹೆಂಗೆಲ್ಲ ಬಳಸ್ಕೊಳ್ತಿದೆ ಅನ್ನೋದು ಗೊತ್ತು. ತನಗೆ ಬೇಡದ ರಾಷ್ಟ್ರಗಳನ್ನ ಮಟ್ಟ ಹಾಕೋಕ್ ಬಳಸ್ಕೊಳ್ಳುತ್ತೆ, ಸುಮ್ಮನೆ ಅಲ್ಲಿಗೆ ದುಡ್ಡು ಕಳಿಸ್ಕೊಡ್ತಾರೆ ಅಂದ್ರು ಆ ದೇಶದ ಜನ ಸದಾ ಸ್ಮಶಾನದಲ್ಲಿ ಬದುಕೋ ತರ ಆಗಿರತ್ತ. ಯಾವ ರೀತಿ ಯುದ್ಧಗಳನ್ನು ನೋಡಿದೆ Isreal. ಸೊ ಅಮೆರಿಕ ಹೇಗೆ ಕೈಗೊಂಬೆ ಮಾಡ್ಕೊಂಡಿದೆ ಅನ್ನೋದು ಗೊತ್ತು. ಆ ರೀತಿಯಲ್ಲಿ ಅಲ್ದಿದ್ರು ಯಾವುದೇ ರಾಷ್ಟ್ರ ಅಮೆರಿಕದ ತಾಳಕ್ಕೆ ಕುಣಿದ್ರೆ ಅವ್ರಿಗೆ ಸಂಕಷ್ಟವೇ. ಅಮೆರಿಕದ ಶತ್ರು ಆದ್ರೂ ಪರವಾಗಿಲ್ಲ, ಅಮೆರಿಕದ ಮಿತ್ರ ಆಗೋದು ವೆರಿ ಡೇಂಜರಸ್ ಅನ್ನುವಂತಹ ಒಂದು ಸೇಯಿಂಗೇ ಇದೆ. ನೋಡಿ ಏನ್ ಹೇಳ್ತಿದ್ದಾರೆ ಅಂತ. ಅಂತಾರಾಷ್ಟ್ರೀಯ ಒತ್ತಡವನ್ನ ಮೆಟ್ಟಿ ನಿಂತು ರಾಷ್ಟ್ರದ ಗೌರವವನ್ನ ಕಾಪಾಡಿದ್ದಾರೆ Modi. ಇದು ನಮ್ಮವ್ರು ಹೇಳ್ತಿರೋದಲ್ಲ, ಇಸ್ರೇಲ್ನ ಎಕ್ಸ್ಪರ್ಟ್ಗಳು ಹೇಳ್ತಿರೋದು. ರಾಷ್ಟ್ರದ ಗೌರವವನ್ನ Modi ಬಿಟ್ಟುಕೊಟ್ಟಿಲ್ಲ ಮತ್ತು ಎಂತಹ ಒತ್ತಡದಲ್ಲೂ ರಾಷ್ಟ್ರದ ಗೌರವ ಎತ್ತಿ ಹಿಡಿಯೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದನ್ನ ನೀವು ನೋಡ್ ಕಲ್ತ್ಕೊಳ್ಳಿ ಅಂತ Isreal ಪ್ರಧಾನಿ Benjamin Netanyahu ಅವರಿಗೆ ನರೇಂದ್ರ Modi ಅವರ ಎಕ್ಸಾಂಪಲ್ ಕೊಟ್ಟು ರಕ್ಷಣಾ ತಜ್ಞ ಜಾಕಿ ಶೋಲೋಮ್ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಗಾಜಾದ ಆಸ್ಪತ್ರೆ ಮೇಲೆ Isreal ದಾಳಿ ಆಯ್ತು, ಇಪ್ಪತ್ತು ಜನ ಸಾವನ್ನಪ್ಪಿದ್ರು, ನಾಲ್ಕು ಜನ ಪತ್ರಕರ್ತರಿದ್ರು. ಈ ಬಗ್ಗೆ ಸಿಕ್ಕಾಪಟ್ಟೆ ಆಕ್ಷೇಪ ಎಲ್ಲ ವ್ಯಕ್ತವಾಯ್ತು. ರಕ್ಷಣಾ ಮುಖ್ಯಸ್ಥ ಕ್ಷಮೆ ಕೂಡ ಕೇಳಬೇಕಾಗಿ ಬಂತು. ಸ್ವತಃ ಪ್ರಧಾನಿನೇ ವಿಷಾದ ವ್ಯಕ್ತಪಡಿಸೋ ತನಕ ಆಯ್ತು. ಆದ್ರೆ ಆ ಬಳಿಕ ಮೃತರಲ್ಲಿ ಬಹುತೇಕರು ಹಮಾಸ್ ಉಗ್ರರು ಅನ್ನೋದು ಗೊತ್ತಾಗುತ್ತೆ. ಮುಜುಗರಕ್ಕೀಡಾಗ್ತಾರೆ ನೆತಾನ್ಯಾಹು.
ಪರಿಸ್ಥಿತಿಯನ್ನು ಸರಿಯಾಗಿ ನಿಭಾಯಿಸಿದೆ. ಈ ಕುರಿತು ಜೆರುಸಲಂ ಪೋಸ್ಟ್ ಪತ್ರಿಕೆಗೆ ಲೇಖನ ಬರೆದಿರುವಂತಹ ಶಲೋಮ್, ಭಾರತ Trump ಅವರಿಂದ ಕಠಿಣ ತೆರಿಗೆಯನ್ನು ಎದುರಿಸಿದೆ. ನಿರಂತರವಾಗಿ ಅಮೆರಿಕ ಭಾರತವನ್ನು ಕಟ್ಟಾಕೋದಿಕ್ಕೆ ಏನು ಮಾಡಬಹುದು, ಬೇರೆ ಬೇರೆ ಕಡೆಯಿಂದ ಗಡಿಯಲ್ಲಿ ತೊಂದರೆ ಕೊಡೋದ ಅಥವಾ ಆರ್ಥಿಕವಾಗಿ ತೊಂದರೆ ಕೊಡೋದ, ಎಲ್ಲ ಪ್ಲಾನು ಆಗ್ತಿದೆ ತಾನೆ. ಅದಕ್ಕೆಲ್ಲ ಅಲ್ಲಲ್ಲಿ ಸುಳಿವುಗಳು ಸಿಕ್ಕಿವೆ. ಈಗ ಟ್ಯಾರಿಫ್ ಅಂತೂ ಓಪನ್ ಆಗಿ ಮಾಡ್ತಾ ಇರೋದು. ಅಷ್ಟೆಲ್ಲ ಕಠಿಣ ಕ್ರಮಗಳನ್ನು ಕೈಗೊಂಡಿದ್ರು ಕೂಡ ಒಂದು ಚೂರು ವಿಚಲಿತರಾಗಿಲ್ಲ Modi. ತಮ್ಮ ನಿರ್ಧಾರದಿಂದ ಒಂದೇ ಒಂದು ಹೆಜ್ಜೆ ಹಿಂದಿಟ್ಟಿಲ್ಲ, ಡಿಸ್ಟರ್ಬ್ ಆಗಿಲ್ಲ. ನಮ್ಮ ಟಾರ್ಗೆಟ್ ಕರೆಕ್ಟ್ ಆಗಿದ್ರೆ ಯಾರೂ ಡಿಸ್ಟರ್ಬ್ ಮಾಡೋದಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಅವರು ನಡ್ಕೊಳ್ತಿರೋದು, Russia ಪರ ನಿಂತು ಬಲವಾಗಿ ತಿರುಗೇಟನ್ನು ಕೊಟ್ಟಿರೋದು. Russia ನೋಡಿ, ಈಗ ನಾವು ತಗೊಂಡಿರೋ ನಿರ್ಧಾರಕ್ಕೆ ಎಲ್ಲೆಲ್ಲಿಂದ ಲಾಭ ಆಗ್ತಿದೆ ನಮಗೆ. Russia ದಿಂದ ಎರಡೆರಡು ಸಲ ಆಫರು, ಐದು ಪರ್ಸೆಂಟ್ ಆಫರು, ಆಮೇಲೆ ಮತ್ತೆ ಆಫರು, ಕಡಿಮೆ ತೈಲ ಬೆಲೆ, ಅದರಲ್ಲೂ ಮತ್ತೆ ಆಫರ್ ಕೊಟ್ಟು ನಮಗೆ ಲಾಭ ಆಗ್ತಿದೆ. ಅದರ ಜೊತೆಗೆ ಬೇರೆ ರಾಷ್ಟ್ರಗಳ ಜೊತೆಗೆ ನಾಳೆ ಯಾರು ಗೊತ್ತು ಭವಿಷ್ಯದಲ್ಲಿ ಯಾವ ರಾಷ್ಟ್ರ ಹೆಂಗ್ ಕೈ ಕೊಡುತ್ತೋ, ಹೆಚ್ಚು ರಾಷ್ಟ್ರಗಳ ಜೊತೆ ವಾಣಿಜ್ಯ ಸಂಬಂಧ ಇದ್ದಷ್ಟು ಒಳ್ಳೇದು. ಇದೇ ಚಾನ್ಸ್ ಅಂತ ನಾವೀಗ ನಲವತ್ತಕ್ಕೂ ಹೆಚ್ಚು ಅಧಿಕ ರಾಷ್ಟ್ರಗಳ ಜೊತೆ ಕೈ ಜೋಡಿಸಿದ್ದೀವಿ. ಸೊ ಭಾರತಕ್ಕೆ ಹೊಸ ಹೊಸ ದಾರಿಗಳನ್ನ ಓಪನ್ ಮಾಡ್ಕೊಂಡಿದ್ದಾಯ್ತು. ಬ್ರಿಕ್ಸ್ ಮತ್ತಷ್ಟು ಗಟ್ಟಿಯಾಗೋದಕ್ಕೆ ಒಳ್ಳೆ ಅವಕಾಶ ಓಪನ್ ಆಯ್ತು. ಚೀನಾ ಜೊತೆ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಮೆರಿಕ, ಚೀನಾ ಜೊತೆ ಭಾರತ ಹಿಂಗೂ ಕೈ ಜೋಡಿಸಬಹುದು ಅಂತ. ಅಂಥದ್ದೊಂದು ಸರ್ಪ್ರೈಸು, ಸರ್ಪ್ರೈಸ್ಗಿಂತ ಹೆಚ್ಚು ದೊಡ್ಡ ಶಾಕ್ ಅನ್ನ ಕೊಟ್ಟರು Modi. ಅದನ್ನೇ Isreal ಬಣ್ಣಿಸ್ತಿದೆ. ಅಂತಾರಾಷ್ಟ್ರೀಯ ವಿರೋಧವನ್ನ ಮೆಟ್ಟಿ ನಿಂತು ಏನೇ ಬಂದ್ರೂ ರಾಷ್ಟ್ರದ ಗೌರವ ಬಲಿ ಕೊಡಲ್ಲ ಅಂತ ಮಾಡಿ ತೋರಿಸಿದ್ದಾರೆ Modi. ಅದನ್ನ ನೋಡಿ ಕಲಿಬೇಕು ನೆತನ್ಯಾಹು ಅಂತ ಅಲ್ಲಿನ ರಕ್ಷಣಾ ತಜ್ಞನೇ ಸಲಹೆಯನ್ನ ಕೊಟ್ಟಿರೋದು ತನ್ನದೇ ದೇಶದ ಪ್ರಧಾನಿಗೆ. ಈಗ ಜಾಗತಿಕವಾಗಿ ಗಮನ ಸೆಳೀತಿದೆ. Modi ಈ ಸಲ ತಗೊಂಡಿದ್ದು ಎಷ್ಟು ದೊಡ್ಡ ನಿರ್ಧಾರ ಅಂದ್ರೆ, ದಶಕಗಳವರೆಗೆ ಈ ಸಲ ಬಗ್ಗು ಬಿಟ್ಟಿದ್ರೆ, ಟ್ಯಾರಿಫು ಟ್ರೇಡ್ ಡೀಲು ಅಂತ ಬಗ್ಗು ಬಿಟ್ಟಿದ್ರೆ ದಶಕಗಳವರೆಗೆ ಇದ್ರ ಪರಿಣಾಮ ಕಂಟಿನ್ಯೂ ಆಗ್ತಿತ್ತು. ಅಮೆರಿಕ ಭಾರತವನ್ನು ಕೈಗೊಂಬೆ ಮಾಡಿಕೊಂಡು ಕೀಲಿ ಕೈ ಹಿಡ್ಕೊಂಡು ಆಡಿಸ್ತಾ ಇತ್ತು. ಇದು ಒಂದ್ಸಲ ಆಯ್ತು ಹೋಯ್ತು ಅಲ್ಲ, ಭಾರತ ಬಗ್ಗು ಬಿಡ್ಬೇಕಾಗಿತ್ತು. ಆದ್ರೆ ಈ ಟೈಮಲ್ಲಿ ತಗೊಂಡಿರೋ ರಿಸ್ಕು ಮತ್ತು ನಿರ್ಧಾರ ಇದೆಯಲ್ಲ, ಅದು ದಶಕಗಳವರೆಗೆ ಭಾರತವನ್ನ ದೊಡ್ಡ ಮಟ್ಟದಲ್ಲಿ ವೇಗವಾಗಿ ಮುಂದಕ್ಕೆ ಸಾಗೋದಕ್ಕೆ ಒಂದು ಪುಷ್ ಕೊಡ್ತಾ ಇದೆ. ಸೊ ಸವಾಲು ಬಂದಿದ್ದು ಅಂತ ಅನ್ಸಿದ್ರು ಕೂಡ ಅದನ್ನ ಅವಕಾಶವಾಗಿ ಟರ್ನ್ ಮಾಡ್ಕೊಂಡಂಥ ಚಾಕಚಕ್ಯತೆಯನ್ನ ನಾವು ಬಣ್ಣಿಸೋದಿರ್ಲಿ, ಇದನ್ನ ಪ್ರತಿಪಕ್ಷಗಳೂ ಕೂಡ ಒಪ್ಪಿಕೊಳ್ಳೋ ರೀತಿಯಲ್ಲಿ ಬೆಳವಣಿಗೆ ಆಯ್ತು. ಯಾರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸೋ ಹಾಗೆ ಇರ್ಲಿಲ್ಲ. ಅಂಥ ಸ್ಟೆಪ್ ತಗೊಳ್ತು ಕೇಂದ್ರ ಸರ್ಕಾರ ಅಮೆರಿಕ ವಿರುದ್ಧ. ಈಗ ಬೇರೆ ದೇಶಗಳು ಕೂಡ ಬಣ್ಣಿಸ್ತಾ ಇದ್ದಾರೆ, ರಾಷ್ಟ್ರದ ಗೌರವವನ್ನ Modi ಬಲಿ ಕೊಡ್ಲಿಲ್ಲ ಎಂತಹ ಸಮಯದಲ್ಲೂ ಕೂಡ ಅಂತ ನೋಡಿ. ಇದೊಂದು ಕುತೂಹಲಕಾರಿ ಬೆಳವಣಿಗೆ. ಮತ್ತೊಂದ್ ಕಡೆ ಬ್ರಿಕ್ಸ್ ಇತ್ತೀಚೆಗೆ ಶಾಂಘೈ ಎಸ್ ಸಿ ಒ ಶೃಂಗದಲ್ಲಿ ಸೆಡ್ ಹೊಡೆದಿದ್ದಾಯ್ತಲ್ವಾ, ಕೈ ಕೈ ಜೋಡಿಸಿ ಚೀನಾ ಜೊತೆಗೆ ಕೈ ಜೋಡಿಸಿ, ಅದರ ಬೆನ್ನಲ್ಲೇ ಈಗ ಅಮೆರಿಕಾಗೆ ಮತ್ತೊಂದು ಶಾಕ್. ಬ್ರಿಕ್ಸ್ ಶೃಂಗದಲ್ಲಿ ಅಮೆರಿಕ ತೆರಿಗೆ ನೀತಿಯ ವಿರುದ್ಧ ವಿದೇಶಾಂಗ ಸಚಿವ ಜೈಶಂಕರ್ ಮತ್ತು ಕ್ಸಿ ಕೈ ಕೈ ಹಿಡಿದು ಅತ್ಯಂತ ಕಠೋರವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದ್ರೆ ವರ್ಚುವಲಿ ನಡೆದಿರುವಂಥದ್ದು. ಕೈ ಜೋಡಿಸಿದೆ ಚೀನಾ ಮತ್ತು ಭಾರತ ಮತ್ತಷ್ಟು ಸ್ಟ್ರಾಂಗ್ ಆಗಿ. ಬ್ರಿಕ್ಸ್ ಶೃಂಗದಲ್ಲಿ ವರ್ಚುವಲ್ ವಿಧಾನದಲ್ಲಿ ಜೈಶಂಕರ್ ಅವರು ವ್ಯಾಪಾರ ಮತ್ತು ಹೂಡಿಕೆಗಾಗಿ ಜಗತ್ತು ಸ್ಥಿರ ವಾತಾವರಣವನ್ನು ಹುಡುಕ್ತಾ ಇದೆ. ಆರ್ಥಿಕ ನೀತಿಗಳು ಎಂದಿಗೂ ನ್ಯಾಯಯುತವಾಗಿರಬೇಕು, ಪಾರದರ್ಶಕವಾಗಿರಬೇಕು ಮತ್ತು ಎಲ್ಲರಿಗೂ ಪ್ರಯೋಜನ ಆಗೋ ರೀತಿಯಲ್ಲಿರಬೇಕು. ಒಂದು ದೇಶಕ್ಕೆ ಲಾಭ ವಿನ್ ವಿನ್ ಆಗಿರ್ಬೇಕೇ ಬಿಟ್ಟರೆ ಅದು ವಿನ್ ಲೂಸ್ ಆಗಬಾರ್ದು ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ಅಮೆರಿಕಾಗೆ ಟೈಟ್ ಸ್ಲ್ಯಾಪ್ ಕೊಟ್ಟಿದ್ದಾರೆ ಮತ್ತೆ ಜೈಶಂಕರ್ ಝಿ. ಹಾಗಾಗಿ ಈ ರೀತಿಯದ್ದೆಲ್ಲ ಅಡ್ಡಿ ಆತಂಕ ಬಂದ್ರೆ, ಅಂತಹ ಸ್ವಾರ್ಥದ ಮನೋಭಾವ ಇರುವಂತಹ ನಿರ್ಧಾರಗಳು ಕೆಲವು ರಾಷ್ಟ್ರಗಳದ್ದು ಅಡ್ಡಿಯನ್ನ ತಂದ್ರೆ ಅದನ್ನ ಮೆಟ್ಟಿ ನಿಲ್ಲುವಂತಹ ಒಂದು ಶಕ್ತಿ, ತಡೆದುಕೊಳ್ಳೋ ಶಕ್ತಿ ಇರಬೇಕು. ಅದನ್ನ ಸೃಷ್ಟಿಸೋದಿಕ್ಕೆ ಆ ಮೆಟ್ಟಿ ನಿಲ್ಲುವ ವ್ಯಾಪಾರ ಸರಪಳಿಯನ್ನ ಸೃಷ್ಟಿಸಬೇಕು ಅನ್ನುವ ಮೂಲಕ ನಾವೇನನ್ನ ಮಾಡ ಹೊರಟಿದ್ದೀವಿ, ಬ್ರಿಕ್ಸ್ ರಾಷ್ಟ್ರಗಳು ಏನ್ ಮಾಡೋಕ್ ಹೊರಟಿದ್ದೀವಿ ಅನ್ನುವಂಥ ಬಿಗ್ ಮೆಸೇಜ್ ಅನ್ನು ಕೊಟ್ಟಿರೋದು ಚೀನಾ ಮತ್ತು ಭಾರತ. ತೆರಿಗೆ ಮತ್ತು ವ್ಯಾಪಾರ ವಿಚಾರವಾಗಿ ಭಾರತ ವಿರುದ್ಧ ಸೇಡಿನ ಕ್ರಮಕ್ಕೆ ಮುಂದಾಗಿರುವಂತಹ ಟ್ರಂಪ್ಗೆ ಸರಿಯಾದ ಗುದ್ದು ಕೊಟ್ಟಿದ್ದಾರೆ. ಮತ್ತು ಝಿ ಕೂಡ, ಚೀನಾ ಅಧ್ಯಕ್ಷ ಝಿ ಕೂಡ ಕಿಡಿಕಾರಿದ್ದಾರೆ. ಕೆಲ ದೇಶಗಳು ನಡೆಸುವ ವ್ಯಾಪಾರ ಮತ್ತು ಸುಂಕ ಯುದ್ಧಗಳು ವಿಶ್ವ ಆರ್ಥಿಕತೆಯನ್ನೇ ಅಸ್ತವ್ಯಸ್ತಗೊಳಿಸತ್ತೆ. ಈ ನಿರ್ಣಾಯಕ ಹಂತದಲ್ಲಿ ಬ್ರಿಕ್ಸ್ ದೇಶಗಳು ಬಹುಪಕ್ಷೀಯ ವ್ಯಾಪಾರ ವ್ಯವಸ್ಥೆಯನ್ನು ಜಂಟಿಯಾಗಿ ರಕ್ಷಿಸಬೇಕು. ಸೊ ಚೀನಾ ಭಾರತನೇ ಇದರಲ್ಲಿ ಮೇನ್ ಈಗ ನಿರ್ಧಾರ ತಗೊಳ್ತಿರೋದು. Russia ಜೊತೆಗೆ ಸೇರ್ಕೊಂಡು ಚೀನಾ ಭಾರತ ಅತಿ ದೊಡ್ಡ ವ್ಯಾಪಾರ ವ್ಯವಸ್ಥೆ, ಬಹುಪಕ್ಷೀಯ ವ್ಯಾಪಾರ ವ್ಯವಸ್ಥೆ ರೂಪಿಸೋದು ಗ್ಯಾರಂಟಿ, ಅದು ಶತಸಿದ್ಧ ಅನ್ನುವಂಥ ಸಂದೇಶವನ್ನ ಝಿ ಕೊಟ್ಟಿರೋದು. ಬ್ರಿಕ್ಸ್ ಮೂಲಕ ಮತ್ತೆ ಟ್ರಂಪ್ಗೆ, ಅಮೆರಿಕಾಗೆ ಯಾವುದೇ ಡೀಪ್ ಸ್ಟೇಟ್ನ ಲೆಕ್ಕಾಚಾರಗಳಿಗೆ ಈಗ ಶಾಕ್ ಎದುರಾಗಿದೆ. ಡಿಡಾಲರೈಸೇಷನ್ ಇಂದ ಹಿಡಿದು ನಮ್ಮ ಕರೆನ್ಸಿಯಲ್ಲಿಯೇ ವ್ಯಾಪಾರ ವಹಿವಾಟಿಂದ ಹಿಡಿದು ಇನ್ನು ಮುಂದೆ ಆಗುವಂತಹ ಬೆಳವಣಿಗೆಗಳು ಅಮೆರಿಕದ ಅಸ್ತಿತ್ವವನ್ನು ಶೇಕ್ ಮಾಡಬಹುದು. ಚೀನಾ ಭಾರತ ಒಂದಾಗಬಹುದು ಅಂತ ಯಾರು ಕನಸು ಕಂಡಿರ್ಲಿಲ್ಲ. ಗೊತ್ತಿಲ್ಲ ಮುಂದೆ ಅವರು ಉಲ್ಟಾ ಹೊಡಿತಾರ, ಆವಾಗ ನಾವೇನ್ ದಡ್ರಲ್ಲ, ನಮ್ಗೆ ಗೊತ್ತು ಹೇಗೆ ವ್ಯವಹರಿಸಬೇಕು, ಚೀನಾ ಜೊತೆ ಹೇಗೆ ಮೇಂಟೈನ್ ಮಾಡಬೇಕು ಡಿಸ್ಟೆನ್ಸ್ ಅನ್ನ ಅಂತ. ಬಟ್ ಈಗ ಮ್ಯೂಚುವಲಿ ಚೀನಾ ನಂಬರ್ ಒನ್ ಆಗೋಕೆ ಹೊರಟಿರೋ ರಾಷ್ಟ್ರ, ನಾವು ನಂಬರ್ ಟೂ ಆಗೋಕೆ ಹೊರಟಿರೋ ರಾಷ್ಟ್ರ. ಇನ್ನೊಂದು ದಶಕದಲ್ಲಿ ಆ ಜಾಗವನ್ನು ತಲುಪಬೇಕು ಅಂತ ಭಾರತ ರೆಡಿ ಮಾಡ್ಕೊಂಡಿದೆ ಅಮೆರಿಕ ಹಿಂದಿಕ್ಕೋದಿಕ್ಕೆ. ನಮ್ಮ ಟಾರ್ಗೆಟು ಕೂಡ ಅಲ್ಲೇ ಇರೋದ್ರಿಂದಾಗಿ ಈಗ ಹೊಸದೊಂದು ಸಮೀಕರಣ ಶುರುವಾಗಿದೆ. ಚೀನಾ ಜೊತೆ ಹಿಂಗೂ ಕಾಂಬೋ ರೆಡಿ ಆಗತ್ತೆ ಅಂತ Modi ತೋರಿಸ್ಕೊಟ್ಟಿದ್ದಾರೆ. ಅದು ಈಗ ಆಘಾತಕಾರಿಯಾಗಿದೆ ಅಮೆರಿಕಾಗೆ. ನೋಡಿ, ಈಗ ಜಪಾನಲ್ಲಿ ಡೆವಲಪ್ಮೆಂಟ್ ಆಗಿದೆಯಲ್ಲ, ಅಂಥದ್ದೇ ಡೆವಲಪ್ಮೆಂಟ್ ಹೆಚ್ಚು ಕಡಿಮೆ ಆದ್ರೆ ಭಾರತದಲ್ಲೂ ಆಗ್ತಿತ್ತು. ಜಪಾನ್ ಪಿ ಎಂ ಶಿಗೆರು ಇಶಿಬಾ ರಾಜೀನಾಮೆ ಕೊಟ್ಟಿದ್ದಾರೆ. ಯಾಕೆ ರಾಜೀನಾಮೆ ಕೊಟ್ಟರು? ಎಲ್ ಡಿ ಪಿ ಪ್ರೆಸಿಡೆಂಟು ಆಗಿದ್ರು ಅವರು. ಎಲ್ ಡಿ ಪಿಯಲ್ಲಿ ಛಿದ್ರ ಛಿದ್ರ ಆಗಿದೆ, ಅಲ್ಲಿ ಜಟಾಪಟಿ, ಅವ್ರ ಪಕ್ಷನೇ ಒಡೆದು ಹೋಗೋ ರೀತಿಯಲ್ಲಿ ಒಂದ್ ಕಡೆ ಸಮಸ್ಯೆ, ಇನ್ನೊಂದ್ ಕಡೆ ಹಣದುಬ್ಬರವನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಪ್ರಮುಖವಾಗಿ ಟ್ಯಾರಿಫ್ ಡೀಲ್ ಹ್ಯಾಂಡಲ್ ಮಾಡಿದಂಥ ರೀತಿ ಕೂಡ ಅವರ ಹಿನ್ನಡೆ ಕಾರಣ ಆಯ್ತು. ಕಳೆದ ಕೆಲ ತಿಂಗಳ ಹಿಂದೆ ನಡೆದಂಥ ಎಲೆಕ್ಷನ್ನಲ್ಲಿ ಹೀನಾಯವಾದ ಸೋಲಾಯ್ತು. ಇದೆಲ್ಲವೂ ಅಮೆರಿಕ ಕೈವಾಡ ಅಂತಾನೆ ಹೇಳಲಾಗ್ತದೆ. ಬಹುಪಾಲು ಇವರು ರಾಜೀನಾಮೆ ಹಿಂದೆ ಒಂದು ವರ್ಷ ಆಗಿಲ್ಲ ಪ್ರಧಾನಿಯಾಗಿ ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಅವ್ರಿಗೆ ಸೃಷ್ಟಿಯಾಯ್ತು ಅಲ್ಲಿ.
ಒಂಥರ ರಾಜಕೀಯವಾಗಿ ಅತಂತ್ರ ಪರಿಸ್ಥಿತಿ, ದೇಶದಲ್ಲೂ ಕೂಡ ಏನು ಏರುಪೇರಾಗ್ತಿದೆ. ಒಂದು ಬಲಿಷ್ಠ ಆರ್ಥಿಕತೆ ಜಪಾನ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಾ ಅಮೆರಿಕ ಅನ್ನೋದು ಈಗ ಜೋರು ಚರ್ಚೆಯಲ್ಲಿರೋದು. ಮೊನ್ನೆಯಿಂದ ಎರಡು ದಿನಗಳಿಂದ ಈ ಡೆವಲಪ್ಮೆಂಟು ನೋಡಿ. ಇಲ್ಲಿ Modi ಅಥವಾ ಬಿ ಜೆ ಪಿ ಕೇಂದ್ರ ಸರ್ಕಾರದಲ್ಲಿರುವಂಥ ಪಕ್ಷ ಏನೇನೆಲ್ಲ ನೋಡ್ಕೊಳ್ಬೇಕಾಗಿದೆ. ವಿಧಾನಸಭಾ ಚುನಾವಣೆಗಳನ್ನು ಬ್ಯಾಕ್ ಟು ಬ್ಯಾಕ್ ಗೆದ್ದುಕೊಳ್ತಾ ಬಂದರು Modi. ಸೊ ಲೋಕಸಭೆಯಲ್ಲಿ ಸ್ವಲ್ಪ ಪೆಟ್ಟು ಬಿದ್ದಂಗೆ ಕಂಡ್ರು, ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ Modi ಅಲೆ ಸಾಬೀತಾಯ್ತು. ಆ ಮೂಲಕ ಮೈತ್ರಿಯಲ್ಲಿ ಒಡಕು ಬರದಂತೆ ನೋಡ್ಕೊಂಡ್ರು. ಮಿತ್ರ ಪಕ್ಷಗಳು ಕೈ ಕೊಟ್ರೆ ಇಲ್ಲಿ ಜಪಾನಲ್ಲಿ ಆಗಿದ್ದೇ ಆಗ್ತಿತ್ತೀಗ ಅಲ್ವಾ? ಅದನ್ನ ಮ್ಯಾನೇಜ್ ಮಾಡಿದ್ದು. ಇನ್ಫ್ಲೇಷನ್ ಇದು ತುಂಬಾ ಇಂಪಾರ್ಟೆಂಟ್. ರಾಜ್ಯದ ಒಂದು ರಾಷ್ಟ್ರದ ಜನ ರೊಚ್ಚಿಗೆದ್ದು ಬಿಡ್ತಾರೆ. ಈಗ ಭಾರತ ಬಹಳ ಎಷ್ಟೋ ವರ್ಷಗಳ ದಾಖಲೆ ರೇಟಲ್ಲಿ ಇನ್ಫ್ಲೇಷನ್ ಅನ್ನು ಡೌನ್ ಮಾಡಿದೆ. ಹಣದುಬ್ಬರವನ್ನು ಕಟ್ ಮಾಡಿ ಜನಸಾಮಾನ್ಯರಿಗೆ ಈಗ ಜಿ ಎಸ್ ಟಿ ಗಿಫ್ಟ್ ಬೇರೆ ಕೊಟ್ಟಿದೆ, ಟ್ಯಾಕ್ಸ್ ಬೆನಿಫಿಟ್ ಬಜೆಟಲ್ಲಿ ದೊಡ್ಡ ಕೊಡುಗೆ. ಇಷ್ಟು ಆರ್ಥಿಕ ಒತ್ತಡದ ಪರಿಸ್ಥಿತಿಯಲ್ಲಿ ಇಷ್ಟು ದೊಡ್ಡ ದೇಶ, ಅದು ಸಣ್ಣ ದೇಶ ಅಲ್ಲ. ಜಪಾನ್ಗೂ ಭಾರತಕ್ಕೂ ಕಂಪೇರ್ ಮಾಡಿದ್ರೆ ನಮ್ದು ಎಷ್ಟು ದೊಡ್ಡ ದೇಶ, ಜನಸಂಖ್ಯೆಯಲ್ಲಿ ಹೇಗಿದೆ. ಇಂಥ ದೇಶದಲ್ಲಿ ಜಿ ಎಸ್ ಟಿ ದರ ಕಟ್ ಮಾಡೋದು ಈ ಹೊತ್ತಲ್ಲಿ ಅಂಥ ದೊಡ್ಡ ರಿಸ್ಕ್ ತಗೊಳ್ಳೋದಿದೆಯಲ್ಲ, ಅದು ಖಂಡಿತ ಭಾರತದ ಆರ್ಥಿಕತೆಗೆ ಕೊಟ್ಟಂಥ ಬಿಗ್ ಬೂಸ್ಟ್. ಆದ್ರೆ ತಗೊಳ್ಳೋದಿದೆಯಲ್ಲ ಆ ನಿರ್ಧಾರವನ್ನು, ಐತಿಹಾಸಿಕ ನಿರ್ಧಾರ, ಭಾರತ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಮೊದಲ ಒಂದು ದೊಡ್ಡ ಹೆಜ್ಜೆ ಇದು. ಅಂಥ ನಿರ್ಧಾರವನ್ನು ತಗೊಂಡಿದ್ದು. ಹಾಗೆ ಅಮೆರಿಕವನ್ನು ನಿಭಾಯಿಸಿದ ರೀತಿ, ಅಮೆರಿಕ ಒಳಗಡೆ ಕೈ ಆಡ್ಸೋಕೆ ಬಿಟ್ಟು ಬಿಟ್ಟಿದ್ರೆ ಈಗ ಹೇಗೆ lokasabha ಚುನಾವಣೆಯಲ್ಲಿ ಟೂಲ್ ಕಿಟ್ ಕೆಲಸ ಮಾಡಿತ್ತು ಅನ್ನೋದು ಎಕ್ಸ್ಪೋಸ್ ಆಯಿತು. ಆಮೇಲೆ ಅಮೆರಿಕ ಇಲ್ಲಿ ಅತಂತ್ರ ಸರ್ಕಾರ ಬರಬೇಕು, ಗಟ್ಟಿಯಾಗಿರೋ ನಾಯಕತ್ವ ಇರಬಾರ್ದು ಅಂತ ಪ್ರಯತ್ನ ಪಡ್ತಿದೆ ಅನ್ನೋದು ಎಕ್ಸ್ಪೋಸ್ ಆಗಿದೆ. ಈಗಲೂ ಅದೇ, ಇಲ್ಲಿ ಟ್ಯಾರಿಫ್ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಆಡಳಿತ ವಿರೋಧಿ ಅಲೆ ಸೃಷ್ಟಿಸಬೇಕು ಅನ್ನೋ ಕಾರಣವೂ ಇದರ ಹಿಂದಿರೋ ಪ್ರಮುಖವಾದದ್ದು ಅಂತ ಹೇಳಲಾಗ್ತಿದೆಯಲ್ವಾ. ಎಲ್ಲದಕ್ಕೂ ಸೆಡ್ಡು ಹೊಡೆದಿರೋದ್ರಿಂದಾಗಿ ಇವತ್ತು ಭಾರತಕ್ಕೆ ಸಮಸ್ಯೆ ಪರಿಹಾರ ಅಷ್ಟೇ ಅಲ್ಲದೆ ಅವಕಾಶಗಳು ಓಪನ್ ಆಗಿವೆ. ಬಟ್ ಜಪಾನ್ನಲ್ಲಾಗಿರೋ ಪರಿಸ್ಥಿತಿ ಹೆಚ್ಚು ಕಡಿಮೆ ಆಗಿದ್ರೆ ಇಲ್ಲೂ ಬರ್ತಿತ್ತು. ಹಾಗಾಗಿ ಪರಿಸ್ಥಿತಿ ನಿಭಾಯಿಸಿರುವಂಥ ಜಾಣ್ಮೆ ಈಗ ಬರೀ ಭಾರತದಲ್ಲಲ್ಲ, ವಿದೇಶಗಳಿಂದಾನೂ ಮೆಚ್ಚುಗೆಗೆ ಪಾತ್ರವಾಗಿದೆ. Modi ಬಹಳ ಟೈಮ್ಲಿ ಆಗಿ ಸ್ಟೆಪ್ ತಗೊಂಡ್ರಪ್ಪ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.